ಮಾಡಬೇಕು ಅಂತ ಹೇಳಿ ನಾನು ನಮ್ಮ ಬಸವರಾಜ್ ರಾಮದುರ್ಗ ಸರ್ ಅವರಲ್ಲಿ ವಿನಂತಿಸ್ಕೊಳ್ತೀನಿ.
ವಂದನೆ ವಂದನೆ ಸಾಧನೆ ತೋರಿದ ಗುರುವಿಗೆ ವಂದನೆ ವಂದನೆ. ಇವತ್ತಿನ ಐ ಬಿ ಘಟ್ಟದ ಸರ್ ಅವರ ಸೇವಾನಿವೃತ್ತಿ ಕಾರ್ಯಕ್ರಮದ ಅತ್ಯಂತ ಸುಂದರ ಕ್ಷಣಗಳಿಗೆ ನಾವೆಲ್ಲ ಸಾಕ್ಷಿಯಾಗಿದ್ದೇವೆ. ನಾವು ನೀವೆಲ್ಲ ಈ ಒಂದು ಸುಂದರ ಕಾರ್ಯಕ್ರಮದ ಸಂದರ್ಭದಲ್ಲಿ ತಮ್ಮೆಲ್ಲ ಕೆಲಸಗಳನ್ನು ಬಿಟ್ಟು ಈ ಕಾರ್ಯಕ್ರಮದ ಯಶಸ್ವಿಗೆ ಆಗಮಿಸಿ ಶೋಭೆ ತಂದುಕೊಟ್ಟು ಘಟ್ಟದ ಸರ್ ಅವರನ್ನ ಹಾರೈಸಿದಂತ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಅಧ್ಯಕ್ಷರು, ಅತಿಥಿ ಅಭ್ಯಾಗತರು, ಗಣ್ಯಮಾನ್ಯರಿಗೂ ಹಾಗೂ ನಮ್ಮ ಇಲಾಖೆಯ ಮೇಲಾಧಿಕಾರಿಗಳಿಗೂ, ಸರ್ವ ಅಧಿಕಾರಿ ವರ್ಗದವರಿಗೂ ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದಿಯಾಗಿ ಎಲ್ಲ ಪದಾಧಿಕಾರಿಗಳಿಗೂ ವಂದಿಸುತ್ತಾ ಈ ಒಂದು ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿದ ವೇದಿಕೆ ಮೇಲೆ ಆಸೀನರಾಗಿದ್ದ ಸರ್ವರನ್ನು ಮತ್ತೊಮ್ಮೆ ಅಭಿನಂದಿಸುತ್ತಾ, ಈ ಒಂದು ಕಾರ್ಯಕ್ರಮದ ಸಾಕ್ಷೀಭೂತರಾಗಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೂ, ಶಿಕ್ಷಕ ಬಂಧು ಬಾಂಧವರಿಗೂ, ಪ್ರಧಾನ ಗುರುಗಳಿಗೂ, SDMC ಅವರಿಗೂ ಹಾಗೂ ಘಟ್ಟದ ಸರ್ ಅವರ ಕುಟುಂಬದ ಪರಿವಾರದವರು ಮತ್ತು ಊರಿನ ಗುರು ಹಿರಿಯರು ಸರ್ವರು ಆಗಮಿಸಿ ಈ ಒಂದು ಸೇವಾನಿವೃತ್ತಿ ಕಾರ್ಯಕ್ರಮವನ್ನು ಅತ್ಯಂತ ಅಚ್ಚುಕಟ್ಟಾಗಿ ಯಶಸ್ವಿಗೊಳಿಸಿಕೊಟ್ಟಂತ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರ್ಯಕ್ರಮಕ್ಕೆ ಶೋಭೆ ತಂದುಕೊಟ್ಟಂತ ಯಶಸ್ವಿಗೊಳಿಸಿದ ಸರ್ವರಿಗೂ ಐ ಬಿ ಘಟ್ಟದ ಸರ್ ಅವರ ಪರವಾಗಿ ನಮ್ಮ ಪ್ರಾಥಮಿಕ ಶಾಲಾ KBS number 3 ಶಾಲೆಯ ಪ್ರಧಾನ ಗುರುಗಳು ಎಲ್ಲ ಶಿಕ್ಷಕ ವೃಂದದ ಪರವಾಗಿ ಆ ಘಟ್ಟದ ಕುಟುಂಬದ ಪರವಾಗಿ ಅಭಿನಂದನೆಗಳು. ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಸರ್ವರಿಗೂ ವಂದನೆಗಳು, ಧನ್ಯವಾದಗಳು.
ಸರ್, ದಯಮಾಡಿ ಸರ್, ಸ್ವಲ್ಪ ದಯಮಾಡಿ ವಿನಂತಿ ತಮ್ಮಲ್ಲಿ, ಗಡಿಬಿಡಿ ಮಾಡಬೇಡ್ರಿ. ಮೊದಲನೇದಾಗಿ 3 ನಂಬರ್ ಶಾಲೆ ಸಿಬ್ಬಂದಿಯವರು ನಿಮಗೆ ಅವಕಾಶ ಇದೆ. ನಂತರ ಪುಟ್ಟು ಬೆಳೆಸುವ ಸಹಕಾರಿ ಸಂಘ, ದಯಮಾಡಿ 2 ನಿಮಿಷ ಗಡಿಬಿಡಿ ಮಾಡಬೇಡ್ರಿ, ಸ್ವಲ್ಪ ಸಮಾಧಾನದಿಂದ ಮಾಡಬೇಕಂತ ವಿನಂತಿಸ್ಕೊತೇನೆ. ಎಲ್ಲ ನಿರ್ದೇಶಕ.
ಸ್ವಲ್ಪ ದಯಮಾಡಿ ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕು. ಸತ್ಕಾರವನ್ನ ಸ್ವಲ್ಪ ಶಾಂತ ರೀತಿಯಿಂದ 3 ನಂಬರ್ ಶಾಲೆ ಮತ್ತು ಸೊಸೈಟಿಯ ಸತ್ಕಾರ ದಯಮಾಡಿ ಒಂದು 10 ನಿಮಿಷ ವೇಟ್ ಮಾಡ್ರಿ. ಎಲ್ಲ ಇವರು ಮುಗಿದ ಮೇಲೆ ತಾವು ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ. ಬೇರೆಯವ್ರಿಗೆ ಅವಕಾಶ ಸಿಗ್ತದ. ತುಂಬ ಹೃದಯದ ಧನ್ಯವಾದಗಳು. ಅವರ ನಿವೃತ್ತಿ ಜೀವನ ಸುಖಕರವಾಗಲಿ. ಸತ್ಕಾರವನ್ನು ಮಾಡ್ತಾ ಇದ್ದೀನಿ. 15 ನಂಬರ್, 17 ನಂಬರ್, 14 ನಂಬರ್, ಅವರು ನಗರ, ಬೆಳಗಾವಿ ನಗರದ ಎಲ್ಲಾ ಶಾಲೆಗಳು. ಇದೀಗ ತಾನೇ ಆಗಮಿಸಿರ್ತಕ್ಕಂಥ ಕಚೇರಿಯ ಮ್ಯಾನೇಜರ್ ವ್ಯವಸ್ಥಾಪಕರಾಗಿರ್ತಕ್ಕಂಥ ಗಣಾಚಾರ್ಯ ಸರ್ ಅವರನ್ನು ಕೂಡ ಈ ಸಂದರ್ಭದಲ್ಲಿ ತುಂಬ ಸ್ವಾಗತವನ್ನ ಮಾಡಿ, ಅವರು ಘಟ್ಟ ಸರ್ ಅವರ ಆತ್ಮೀಯ ಸ್ನೇಹಿತರು ಆಗಿರುವುದರಿಂದ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ತುಂಬ ಸ್ವಾಗತವನ್ನು ಬಯಸುತ್ತೇನೆ. ಹಂತ ಹಂತವಾಗಿ ಸತ್ಕಾರ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿ. ಬಲಭಾಗದಿಂದ ಅವರು ಒಂದು ಸರದಿಯಲ್ಲಿ ಬರುತ್ತಿದ್ದಾರೆ. ದಯಮಾಡಿ ಎಡಭಾಗದಿಂದ ಯಾರು ಬರಬೇಡ್ರಿ. ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಹಾಗೂ ಅವರು ಬೆಳಗಾವಿ ನಗರದವರು ಘಟ್ಟ ಸರ್ ಅವರಿಗೆ ಗಾಂಧಿನಗರ ಶಾಲೆ ಪಾಟೀಲ್ ಸರ್ ಹಾಗೂ ಕೊಂಡುಕರ್ ಟೀಚರ್, ಮುಲ್ಲಾ ಟೀಚರ್ ಅವರಿಂದ ಸತ್ಕಾರ. ರಿಜ್ವಾನ ಚಾವಡಿಗಲ್ಲಿ 5 ನಂಬರ್ ಶಾಲೆಯವರು, 14 ನಂಬರ್ ಶಾಲೆಯವರು ದಯಮಾಡಿ ಒಂದು 5 ನಿಮಿಷ. 14 ನಂಬರ್ನವರು ಮುಂದೆ ಸರದಿಯಲ್ಲಿದ್ದೀರಿ. ಎಡಭಾಗದಿಂದ ಬಂದು ಎಡಭಾಗದಿಂದ ನಿರ್ಗಮಿಸಬೇಕಂತ ತಮ್ಮಲ್ಲಿ ವಿನಂತಿ. ದಯಮಾಡಿ ಒಂದ್ ನಿಮಿಷ ಸರ್. ಅವ್ರ ಸಾಗರ್ ಸರ್ ಅವರೆಲ್ಲ ಮುಗಿಲ್ರಿ, ಆದ್ಮೇಲೆ ಪ್ರಧಾನ ಗುರುಗಳು ಮುಗಿದು ಈಗ ಉಳಿದ್ರ ಬರ್ರಿ. ಇದರ ನಂತರ 5 ನಂಬರ್ ಚಾವಡಿಗಲ್ಲಿ ಅವರಿಂದ ಸತ್ಕಾರ. ಅಲ್ಲೊಬ್ರು ಸಂಘದವ್ರು ಪೇಪರ್ ಆಗಲ್ರಿ. ಇನ್ನು 4 ಶಾಲೆ ಇದಾವೆ, ದಯಮಾಡಿ 2 ನಿಮಿಷ ಟೈಮ್ ಆಗ್ತದಷ್ಟೇ. ಒಂದ್ ನಿಮಿಷ. ಟೀಚರ್ ಮತ್ತು ಧರ್ಮಪತ್ನಿಯವರಿಗೆ ನಿವೃತ್ತಿ ಜೀವನದ ಹಾರ್ದಿಕ ಶುಭಾಶಯಗಳು. ತದನಂತರ ಸತೀಶ್ ಪಾಟೀಲ್ ಸರ್ ಸತ್ಕಾರ. ಇದಾದ ನಂತರ ಸರ್, ದಯಮಾಡಿ ತಿರುಗಿ ನಿಂತ್ಕೊಬಿಡ್ರಿ. ಓಕೆ, ಫೋಟೋ ಕಡೆ ನೋಡ್ರಿ ಸರ್, ಪ್ಲೀಸ್ ಸರ್, ಫೋಟೋ ಕಡೆ ನೋಡ್ಬೇಕು ನೀವು ಅಂದ್ರೆ ಫಸ್ಟ್. ಓಕೆ, ನಂತರ ತಾವರೆ ಟೀಚರ್, ಯಳ್ಳೂರು ಶಾಲೆ ತಾವರೆ ಟೀಚರ್ ಮತ್ತು ಕುಲಕರ್ಣಿ ಟೀಚರ್, ತಾವರೆ ಟೀಚರ್ ಮತ್ತು ಕುಲಕರ್ಣಿ ಟೀಚರ್, ದಯಮಾಡಿ. ಯಳ್ಳೂರು ಶಾಲೆಯ ತಾವರೆ ಟೀಚರ್ ಮತ್ತು ಕುಲಕರ್ಣಿ ಟೀಚರ್. ಘಟ್ಟದ್ ಸರ್ ಅವರ ಪರಿಚಯ ಸಂಬಂಧ ಬೆಳಗಾವಿ ಜಿಲ್ಲೆಯಾದ್ಯಂತ. 4 ನಂಬರ್ ಶಾಲೆ ಹೆಳವಿ ಟೀಚರ್, ಶಾಪೂರ್. ಪದೇ ಪದೇ ಗಂಡ ಹೆಂಡತಿ ಹಾರ ಬದಲಾಯಿಸ್ತಾ ಇದ್ದೀರಿ, ಏನ್ ಲಕ್ಷಣ ಗೊತ್ತಾಗ್ತಾ ಇಲ್ಲ. ನಿವೃತ್ತಿಯ ನಂತರ ಫ್ರೀ ಆದ್ರೆ ಅಂತೇಳಿ 4 ನಂಬರ್ ಶಾಲೆ ಹೆಳವಿ ಟೀಚರ್. ದಯಮಾಡಿ ವಿಶೇಷವಾಗಿ ತುರುಮುರಿ ಗ್ರಾಮದ ಐ ಪಿ ಹಸ್ಬೆಂಡ್ ಅವರು ಸತ್ಕಾರ ಸಮಾರಂಭ. ನಂತರ ತುರ್ಷಕ ಬಳಗ ತುರುಮುರಿ ಗ್ರಾಮದಿಂದ Government veterinary hospital doctor Vinay Surudali ಅವರು ಕೂಡ ಐ ಬಿ ಘಟ್ಟದವರಿಗೆ ಸತ್ಕಾರ ಮಾಡಲು ಬಂದಿದ್ದಾರೆ. ಅವರಿಂದ ಸತ್ಕಾರ. ಒಂದೆರಡು ನಮ್ಮ ಮನೆ ಇದೆ. ಪ್ರಧಾನ ಗುರುಗಳು ಅವರ ತಂಡ ಎಲ್ ಬಿ ಪಾಟೀಲ್, ಪತ್ಕಿಮಠ್ ಸರ್ ಆದಂತ ಸುರದಳ್ಳಿ ಸರ್ ಅವರಿಂದ ಸತ್ಕಾರ. ನಂತರ ಗ್ರಾಮೀಣ ಬಾಳೆಕುಂದ್ರಿ CRP ಆದಂತ ಕುರುಬರ್ ಸರ್, ಸಿದ್ದಪ್ಪ ಕುರುಬರ್ ಹಾಗೂ 15 ನಂಬರ್ ಶಾಲೆ ಉರ್ದು ಶಾಲೆ 15 ಮತ್ತು ನ್ಯೂ ಗಾಂಧಿನಗರ್ ಮತ್ತು ಮಾರ್ಕೆಟ್ 1 ನಂಬರ್ ಶಾಲೆ, ಮಾರ್ಕೆಟ್ ಶಾಲೆಯ ಬರ್ರಿ. ವಿದ್ಯಾಧರ್ ಅವ್ರ ಬಗ್ಗೆ ಹೇಳ್ಬೇಕಂತಂದ್ರೆ ತಂಡದಿಂದ ಸತ್ಕಾರ ದಯಮಾಡಿ.
ನೀನೆ ಶ್ಯಾಮ, ನೀನೇ ಅಲ್ಲ, ನೀನೇ ಯೇಸು, ನೀನೇ ಧರ್ಮ, ನೀನೇ ಧರ್ಮ, ನೀನೇ ಮರ್ಮ, ನೀನೇ ಪ್ರೇಮ. ನಿಮ್ಮ ಜೀವನ ಮಾಲೀಕ ನಾನು, ನಿಮ್ಮ ಪಾಲಿ.
ನಿರ್ಮಲ ಮನಸ್ಸಿನ ಎಲ್ಲ ವೀಕ್ಷಕರಿಗೆ Hiriyarakiriyara jagattu YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ.
ಧನ್ಯವಾದಗಳು. ಶುಭ ದಿನ. ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.